ಎಲ್ರಿಗೂ ನಮಸ್ಕಾರ. Kruti In Kitchen ಚಾನಲ್ಗೆ ಸ್ವಾಗತ. ಇವತ್ತು ಒಂದು ಒಳ್ಳೆ ರೆಸಿಪಿ ಹೇಳ್ಕೊಡ್ತಾ ಇದ್ದೀನಿ. ಇದು ಒಂದು ಗ್ಲಾಸ್ ಕುಡಿದ್ರಂತೂ ಕೆಮ್ಮ, ನೆಗಡಿ, ಕಫ, ಗಂಟ್ಲು ನೋವು ಎಲ್ಲ ಎಕ್ದಮ್ ಕಡಿಮೆ ಆಗ್ಬಿಡ್ತದ್ರಿ. ಕಿಡ್ನಿ ಆರೋಗ್ಯಕ್ಕಂತೂ ಭಾಳ ಒಳ್ಳೆ ಆಹಾರ ನೋಡ್ರಿ ಇದು. ನಮ್ಮ ಉತ್ತರ ಕರ್ನಾಟಕದ ಕಡೆ ನಾವು ಇದನ್ನ ಹುರುಳಿ ಕಾಡೆ ಅಂತೀವಿ, Hurali Sangati ಅಂತಲೂ ಕರಿತೀವಿ. ಈ ಹುರುಳಿ ಕಾಡೆನ ಹೆಂಗೆ ಮಾಡೋದಂತ ತೋರಿಸ್ತೀನಿ. ಒಂದು ಕಪ್ನಷ್ಟು ಹುರುಳಿ ತೊಗೊಂಡಿದ್ದೀನಿ, ಹುರುಳಿ ಕಾಳು. ಇವನ್ನ ಸರಿಯಾಗಿ ಎಲ್ಲ ಹಳ್ಳ ಅದೆಲ್ಲ ತೆಕ್ಕೊಂಡು ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನು ಒಂದು ಪ್ಯಾನ್ಗೆ ಹಾಕ್ತಾ ಇದ್ದೀನಿ. ಇದನ್ನು ಹಾಕಿ ಒಂದು 5 ನಿಮಿಷ ಸರಿಯಾಗಿ ಕೆಂಪಗಾಗಂಗೆ ಹುರಿತಾ ಇದ್ದೀನಿ. ಇದನ್ನು ಸ್ವಲ್ಪ ಕೆಂಪಗಾದ್ರೆ ಸಾಕು, ಅದು ಚಂದ ಘಮ್ ಅಂತ ವಾಸನೆ ಬರ್ತದೆ. ಹುರಿಬೇಕಾದ್ರೆ ಘಮ್ ಅಂತ ವಾಸನೆ ಬರ್ತದ. ಅಷ್ಟು ಹೊತ್ತಲಾರ್ದಂಗೆ ಸರಿಯಾಗಿ ಹುರ್ಕೋಬೇಕು. ಇಷ್ಟು ಹುರಿದಿವೆಲ್ಲ ಈಗ ಕೆಂಪಗಾಗ್ಯಾವ ನೋಡ್ರಿ ಎಲ್ಲ. ಇಷ್ಟು ಹುರಿದ್ರೆ ಸಾಕು. ಸ್ವಲ್ಪ ಇದೆಲ್ಲ ತಣ್ಣಗಾಗ್ಬೇಕ್ರಿ, ಹುರುಳಿ ಕಾಳೆಲ್ಲ ತಣ್ಣಗಾಗ್ಬೇಕು, ಆರ್ಬೇಕು ಇವೆಲ್ಲ. ಹಾಗಾಗಿ ಒಂದು 5 ನಿಮಿಷ ತಣ್ಣಗಾಗಕ್ಕೆ ಬಿಡ್ತೀನಿ. ಇವಾಗ ಹುರುಳಿ ಕಾಳೆಲ್ಲ ತಣ್ಣಗಾಗ್ಯಾವು. ಒಂದು ಮಿಕ್ಸಿ ಜಾರ್ಗೆ ಇವೆಲ್ಲ ಹಾಕ್ತಾ ಇದ್ದೀನಿ. ನಂತರ ಇದನ್ನು ಮುಚ್ಚಿಗೆರೆ ಪೂರ್ತಿ ಪೌಡ್ರ್ ಥರ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಪೂರ್ತಿ ಸಣ್ಣಾಗಿ ಪುಡಿ ಆಗಿರ್ಬೇಕಿದು. ಇಷ್ಟಾದ್ರೆ ಸಾಕು. ಈ ಹಿಟ್ಟು, ಹುರುಳಿ ಹಿಟ್ಟು ನಿಮ್ಗೆ ಬೇಕಾದರೆ ಸೂಪರ್ ಮಾರ್ಕೆಟ್ನಲ್ಲೂ ಸಿಗ್ತದ. ನೀವು ಅದನ್ನು ತಂದು ಕೂಡ ಈ ರೀತಿ ಮಾಡ್ಕೋಬೋದು. ನೆಕ್ಸ್ಟ್ ಏನು ಮಾಡೋದಂತ ನೋಡಮ್. ಇವಾಗ ಒಂದು ಸಾಸ್ ಪ್ಯಾನ್ ತೊಗೊಂಡಿದ್ದೀನಿ. ಇದಕ್ಕೆ 2.5 ಗ್ಲಾಸ್ನಷ್ಟು ನೀರು ಹಾಕ್ತಾ ಇದ್ದೀನಿ. ನಂತರ 1 ಕಪ್ನಷ್ಟು ಪುಡಿ ಬೆಲ್ಲ ಹಾಕ್ತಾ ಇದ್ದೀನಿ. ಪುಡಿ ಬೆಲ್ಲ ಜಲ್ದಿನ ಕರಗ್ತದ ಅಂಥೇಳಿ ಇದನ್ನು ಹಾಕ್ತಾ ಇದ್ದೀನಿ. ನಂತರ ಆಗಲೇ ಮಿಕ್ಸಿಗೆ ಹಾಕಿ ಪುಡಿ ಮಾಡಿಟ್ಕೊಂಡ್ವಲ್ಲ ಹುರುಳಿ ಕಾಳಿನ ಹಿಟ್ಟು ಹಾಕ್ತಾ ಇದ್ದೀನಿ. 2.5 ಟೇಬಲ್ ಸ್ಪೂನ್ನಷ್ಟು ಹುರುಳಿ ಕಾಳಿನ ಹಿಟ್ಟು ಹಾಕ್ತಾ ಇದ್ದೀನಿ. ಇವೆಲ್ಲ ಹಾಕಿ ಸರಿಯಾಗಿ ಗಂಟು ಇರ್ಲಾರ್ದಂಗೆ ಒಂದ್ಸಲ ಮಿಕ್ಸ್ ಮಾಡ್ತಾ ಇದ್ದೀನಿ ಸರಿಯಾಗಿ. ಈ ರೀತಿ ಸರಿಯಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಕುದಿಯೋ ಟೈಮ್ದಾಗ ಗಂಟು ಗಂಟಾಗಲ್ಲ. ಹಾಗಾಗಿ ಎಲ್ಲನೂ ಸರಿಯಾಗಿ ಗಂಟೆಲ್ಲ ಒಡ್ಕೊಂಡು ಸರಿಯಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನಾವಿದನ್ನು ಮೊದಲೇ ನಾರ್ಮಲ್ ನೀರಿನೊಳಗೆ ಹಿಟ್ಟು ಹಾಕಿ ಎಲ್ಲ ಹಾಕಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಒಲೆ ಮ್ಯಾಗ ಇಟ್ಕೊಂಡು ಇದನ್ನು ಕುದಿಸ್ಬೇಕು. ಒಮ್ಮೆ ಒಲೆ ಮ್ಯಾಗಿಟ್ಟು ನೀರು ಹಾಕಿ ನೀರು ಬಿಸಿಯಾಗಿಂದ ಹಿಟ್ಟು ಹಾಕೋದ್ರಿಂದ ಅದು ಎಲ್ಲ ಗಂಟು ಗಂಟಾಗ್ಬಿಡ್ತದ. ಹಾಗಾಗಿ ಮೊದಲೇ ಈ ಥರ ಎಲ್ಲ ಕಲಿಸ್ಕೊಂಡು ಮಿಕ್ಸ್ ಮಾಡಿಕೊಂಡು ಆಮೇಲೆ ಒಲೆ ಮ್ಯಾಗಿಟ್ಟು ಕುದಿಸ್ತೀವ್ರಿ ಇದನ್ನು. ಇವಾಗ ನೋಡಿ ಸರಿಯಾಗಿ ಎಲ್ಲ ಮಿಕ್ಸ್ ಆಗ್ಯದ. ಇವಾಗ ಇದನ್ನು ಒಂದು ಸ್ಟೋವ್ ಮ್ಯಾಗ ಇಟ್ಕೊಂಡಿದ್ದೀನಿ ಒಲೆ ಮ್ಯಾಗ. ಮೀಡಿಯಮ್ ಉರಿ ಇಟ್ಕೊಂಡು ಇದನ್ನು ಸರಿಯಾಗಿ ಕುದಿಸ್ತಾ ಇದ್ದೀನಿ. ಹಂಗೆ ಕೈ ಆಡ್ಸ್ಕೊತನ ಇರಬೇಕು, ಇಲ್ಲ ಅಂತಂದ್ರೆ ಸೀದೋಗ್ತದ ಇದು, ಇಲ್ಲ ಅಂತಂದ್ರೆ ಗಂಟು ಗಂಟಾಗ್ಬಿಡ್ತದ.
ಹಾಗಾಗಿ ಹಂಗೆ ಕೈ ಆಡ್ಸ್ಕೊಂತ ತಿರುಗಿಸ್ಕೊಂತಾನೆ ಇರಬೇಕಿದು. ಇದ್ರ ವಾಸನೆ ಅಂತೂ ಗಮ್ ಅಂತ ವಾಸನೆ ಬರತ್ತದ. ಈ ಒಂದು ಚಳಿಗಾಲದಾಗಂತೂ ನಾವು ವಾರಕ್ಕೆ ಒಂದ್ಸರ ಇದನ್ನ ಮಾಡ್ಕೊಂಡು ಕುಡಿತೀವಿ. ಈ ರೀತಿ ಎಲ್ಲಾನು ಸರಿಯಾಗಿ ಕೈ ಆಡ್ಸ್ಕೊಂತ ಇರಬೇಕು. ಇವಾಗ ನೋಡಿ ಎಷ್ಟು ಚಂದ ಕುದಿಯಾಕತ್ತದ. ಈ ರೀತಿ 15 ನಿಮಿಷ ಕುದಿಸ್ಬೇಕು ಇದನ್ನ. ಇವಾಗ ಇದಕ್ಕೆ 1/4 ಟೀ ಸ್ಪೂನ್ನಷ್ಟು, 1-2 ಚಿಟಿಕೆಯಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಏನಾರ ಸ್ವೀಟ್ ಮಾಡಾಗೂ ನಾವು ಸ್ವಲ್ಪ ಉಪ್ಪು ಹಾಕ್ತಿವಿ, ಯಾಕಂತಂದ್ರೆ ರುಚಿ ಆಗ್ತದ ಅಂತ ಹೇಳಿ. ಹಾಗಾಗಿ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ. ನಂತರ ಹಸಿ ಶುಂಠಿನ 1 ಇಂಚಿನಷ್ಟು ತುರಿದ ಕೆರೆ ಹಾಕ್ತಾ ಇದ್ದೀನಿ. ತುರಿದು ಹಾಕೋದ್ರಿಂದ ಎಳಿ ಎಳಿ ಪಾಯಸ ಕುಡಿಯಾಗ ಎಳಿ ಎಳಿ ಹತ್ತದ್ರಿ, ಇದು ಬಾಯಾಗ ರುಚಿ ಅನಿಸ್ತದ. ನಂತರ 2-3 ಸ್ಪೂನ್ನಷ್ಟು, 3 ಸ್ಪೂನ್ನಷ್ಟು ಒಣ ಕೊಬ್ಬರಿ ತುರಿನ ಹಾಕ್ತಾ ಇದ್ದೀನಿ. ಒಂದು 3 ಚಮಚದಷ್ಟು ಒಣ ಕೊಬ್ಬರಿ ತುರಿನ ಹಾಕ್ತಾ ಇದ್ದೀನಿ. ಹಾಕಿ ಸರಿಯಾಗಿ ಎಲ್ಲಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ಹಾಕಿಂದ 1-2 ನಿಮಿಷ ಸರಿಯಾಗಿ ಕುದಿಸ್ತಾ ಇದ್ದೀನಿ. ಇವೆಲ್ಲ ಅಲ್ಲ ಅದೆಲ್ಲ ಶುಂಠಿ ಹಾಕಿರ್ತೀವಲ್ಲ, ಹಾಗಾಗಿ ಸರಿಯಾಗಿ 1-2 ನಿಮಿಷ ಕುದಿಸ್ಕೊಂಡ್ವಿ ಅಂತಂದ್ರೆ ಎಲ್ಲ ಶುಂಠಿದು ವಾಸನೆ ಎಲ್ಲ ಬಿಡ್ತದ. ಹಾಗಾಗಿ 1-2 ನಿಮಿಷ ಇದನ್ನ ಮತ್ತೊಮ್ಮೆ ಕುದಿಸ್ಕೊತಾ ಇದ್ದೀನಿ. ನಿಮ್ಗೆ ಬೆಲ್ಲ ಇನ್ನೊಂದು ಸ್ವಲ್ಪ ಬೇಕು ಅಂತಂದ್ರೆ ಇದಕ್ಕೊಂದು ಸ್ವಲ್ಪ ಬೆಲ್ಲ ಹೆಚ್ಚಿದ್ರೇನೆ ರುಚಿ ಅನ್ನಿಸ್ತದ. ಹಾಗಾಗಿ ನಿಮ್ಗೆ ಯಾವ ರೀತಿ ಬೇಕು ಆ ರೀತಿ ಮಾಡ್ಕೊಳ್ಳಿ. ಇವಾಗ ನೋಡಿ ಹುರುಳಿ ಕಾಡೆ ರೆಡಿ ಆಯಿತು. ಇದು ಇಬ್ಬರಿಗೆ ಆಗಷ್ಟು ಮಾಡಿದ್ದೀನಿ ನಾನು. ಬಿಸಿ ಬಿಸಿದ ಕುಡಿದ್ರೆ ಭಾರಿ ರುಚಿ ಅನ್ನಿಸ್ತದೆ ಇದು. ಈ ರೆಸಿಪಿ ನಿಮ್ಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ನಾಳೆ ಹೊಸ ರೆಸಿಪಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.